ಕರ್ನಾಟಕ ಅಂದರೆ ಕಾವೇರಿ, ಕಾವೇರಿ ಅಂದರೆ ನಮ್ಮ ನಾಲ್ಮಡಿ ಕೃಷ್ಣರಾಜ ಒಡೆಯರು. ಇವತ್ತಿನ ಇಡೀ ಕರ್ನಾಟಕ ಸಾಮ್ರಾಜ್ಯವನ್ನು ಕಟ್ಟಂಥ ಏಕೈಕ ಒಬ್ಬ ಸಾಮ್ರಾಜ್ಯದ ದೊರೆ ಅಂದರೆ ಅದು ನಮ್ಮ ಮೈಸೂರಿನ ದೊರೆ ಅರಸರು, ಅವರೇ ನಾಲ್ಮಡಿ ಕೃಷ್ಣರಾಜ ಒಡೆಯರು.
ನಾಲ್ವಡಿ ಕೃಷ್ಣ ಕೃಷ್ಣರಾಜ
ಇವತ್ತು ಹೆಣ್ಣು ಮಕ್ಕಳಿಗೆ ಅಧಿಷ್ಠಾನವನ್ನು ಕೊಟ್ಟಂಥ ಮಹಾಪುರುಷ ಅತ್ತಮ ಇದ್ದರೆ ಅದು ಯಾರು? ನಮ್ಮ ನಾಲ್ಮಡಿ ಕೃಷ್ಣರಾಜ ಒಡೆಯರು.
ಕೃಷ್ಣರಾಜ
ಅದಕ್ಕೆ ನಾವು ಯಾವಾಗಲೂ ಅವರನ್ನು ಸ್ಮರಣೆ ಮಾಡಬೇಕು. ಇವತ್ತು ತಿರುಪತಿಯಲ್ಲಿ ನೀವು ನೋಡಬೇಕು, ಬೆಳಗ್ಗೆ ಸಂಕಲ್ಪ ನಾಲ್ಮಡಿ ಕೃಷ್ಣರಾಜ ಒಡೆಯರ ಹೆಸರಲ್ಲೇ ಆಗೋದು. ಇವತ್ತು ಆಂಧ್ರದಲ್ಲಿ ಎಂತೆಂಥ ಮಹಾರಾಜರಿದ್ರು, ಯಾರ ಹೆಸರಲ್ಲೂ ಆಗಲ್ಲ. ಅದು ಯಾರ ಹೆಸರಲ್ಲಿ ಆಗುತ್ತೆ ತಿರುಪತಿಯಲ್ಲಿ?
ಕೃಷ್ಣ
ನಮ್ಮ ನಾಲ್ಮಡಿ ಕೃಷ್ಣರಾಜ ಒಡೆಯರ ಹೆಸರಲ್ಲೇ ಮೊದಲನೇ ಸಂಕಲ್ಪ ಆಗುತ್ತೆ. ಯಾಕೆ ಅಂದರೆ ನಮ್ಮ ರಾಜರು ಅಂದು ಶ್ರೀನಿವಾಸನಿಗೆ ಕೊಟ್ಟಂಥ ಮರ್ಯಾದೆ, ಅವತ್ತು ಭಗವಂತನಿಗೆ ಹತ್ತು ದಿನಕ್ಕೆ ಬೇಕಾದಂಥ ಸಾಮ್ರಾಜ್ಯವನ್ನು ಮೈಸೂರು ಅರಮನೆಯಿಂದ ತಿರುಪತಿಗೆ ಆನೆ ಒಂಟೆಗಳ ಮೇಲೆ ಕಳಿಸಿದ್ರಂತೆ.